ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಸಂರಕ್ಷಣೆ ಮಾಡಿದ ಹಾವುಗಳನ್ನು ಇವತ್ತು ಫಾರೆಸ್ಟ್ ನೇಚರ್ಗೆ ಬಿಡ್ತಾ ಇದ್ದೀನಿ. ಅದು ಎಷ್ಟಾಗಿದೆ ಅಂದರೆ ಇವತ್ತು ಐದಾಗಿದೆ. ಐದಾವನ್ನು ಇವತ್ತು ಫಾರೆಸ್ಟ್ ನೇಚರ್ಗೆ ಬಿಡ್ತಾ ಇದ್ದೀನಿ ನೋಡಿ. ಒಂದೈತೆ ನಾಗರಾವ್ ಇದುವೆ, ಇದು ನಾಗರವೇ, ಹಂಗೆ ಇದು ನಾಗರವೇ ಫ್ರೆಂಡ್ ಇದುವೆ. ಒಂದು ಮಾತ್ರ ನೀರಾವಿದೆ, ಅದು ಚಿಕ್ಕದು ಪುಟಾಣಿ ಹಾವು.
ಹ್ಞೂ.
ಎಲ್ಲ ನಾಗರವೇ ಫ್ರೆಂಡ್ ಇದು. ಆದರೆ ಒಂದು ಮಾತ್ರ ಪಾಪ ನೀರಾವಿದೆ. ನೀರಾವು ಫಸ್ಟ್ ನೀರಿಗೆ ಬಿಟ್ಬಿಡೋಣ ಬನ್ನಿ. ಪುಟ್ ಚಿಕ್ಕದು ಇದು ನೋಡಿ, ಎಷ್ಟು ಪುಟಾಣಿ ಐತೆ, ಎಷ್ಟು ಬೇಗ ಹೋಗುತ್ತೆ ಅದು ನೀರಿಗೆ. ಉಂಟಾಯ್ತು, ತುಂಬ ಖುಷಿಯಿಂದ ಹೋಗಿದೆ ಫ್ರೆಂಡ್. ಇದು ಇದಕ್ಕೆ ನಾಗರಾವ್, ಇದಕ್ಕೆ ಏಜ್ ಆಗಿ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಏಳೆಂಟು ವರ್ಷ ಆಗಿದೆ. ಇದು ಫೀಮೇಲ್ ಅನ್ಸುತ್ತೆ. ಇವಾಗ ಎಲ್ಲಾನು ಬಿಡ್ತೀನಿ ನೋಡಿ. ಅಣ್ಣವರು ತಲನ ಮೇಲ್ಕೆ ಹಾಕೊಂಡಿದ್ದಾರೆ. ಏಯ್ ಬನ್ನಿ ಫ್ರೆಂಡ್ ನೋಡಿ, ತುಂಬ ಹೆಲ್ತಾಗಿ ತುಂಬ ಸ್ಟ್ರಾಂಗ್ ಆಗಿದೆ. ಹಂಗೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಏಳೆಂಟು ವರ್ಷ ಆಗಿದೆ ಇದಕ್ಕೆ. ಏಳೆಂಟು ವರ್ಷ ಆಗಿದೆ ಏಜ್ ಬಂದ್ಬಿಟ್ಟು. ಇವಾಗ ಈಗ ಪ್ರತಿಯೊಂದು ಅವನು ರಿಲೀಸ್ ಮಾಡೋಣ. ಕಡಿಬೇಕಲ್ಲ. ಹಾಂ ಫ್ರೆಂಡ್, ಈಗ ನೆಕ್ಸ್ಟ್ ನಾವು ರಿಲೀಸ್ ಮಾಡೋಣ.
ಹ್ಞೂ.
ಇವಾಗ ಅದನ್ನು ಬಿಡ್ತಾ ಇದೀನಿ.
ಇವು ಸ್ಟಾಪ್ ಮಾಡೋಣ
ಹ್ಞೂ.
ಫ್ರೆಂಡ್. ಈಗ ಮೂರನೇ ಹಾವು ಬಿಡ್ತಾ ಇದ್ದೀನಿ. ಅದು ತುಂಬ ಹೆಲ್ತಿ ಆಗೈತೆ.
ಇದು ಸ್ಟಾಪ್ ಮಾಡಿ. ಯಾಕೆ ಇದ್ರ? ಹ್ಞೂ.
ಫ್ರೆಂಡ್, ಈಗ ಇದು ನಾಲ್ಕನೇ ಹಾವು, ಇದು ಬಿಟ್ಬಿಡೋಣ. ಇದು ಚಿಕ್ಕ ಏಜಲ್ಲಿ ಸ್ವಲ್ಪ ಚಿಕ್ಕದು ಇದು. ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ವರ್ಷ ಒಂದೂವರೆ ವರ್ಷ ಆಗೈತೆ ಅಷ್ಟೇ. ಹ್ಞೂ, ಅಣ್ಣವರು ಹೋಯ್ತಿದ್ರೆ ಹೆದ್ರ್ಕೊಂಡು, ತುಂಬ ಅವಾಜ್ ಆಗ್ತಿದ್ರು ಇವರು, ಹೆದ್ರ್ಕೊಂಡು ಹೋಗ್ತಿದ್ರು ನೋಡಿ. ಇವರು ಹೋಗ್ತಿದ್ರೆ ಈಗ ಸಾಹೇಬ್ರು, ಈ ಸಾಹೇಬ್ರು ಹೋಗ್ತಿದ್ರೆ ಹೋಗ್ಲಿ. ದೈ ಫ್ರೆಂಡ್, ಇವಾಗ ಎಲ್ಲ ಹಾವುಗಳನ್ನ ಫಾರೆಸ್ಟ್ ನೇಚರ್ ರಿಲೀಸ್ ಮಾಡಿದ್ದೀವಿ. ದಯವಿಟ್ಟು ಹಂಗೆ ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ. ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ರಾತ್ರಿ ಎರಡು ನಾಗರಹಾವುಗಳು ಸಂರಕ್ಷಣೆ ಮಾಡಿದ್ದೆ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿಬಿಡೋಣ. ತುಂಬ ಆ್ಯಕ್ಟಿವ್ ಆಗಿ, ತುಂಬ ಅಗ್ರೆಸಿವ್ ಆಗಿ ಚೆನ್ನಾಗಿದೆ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಚೆನ್ನಾಗಿದೆ ನೋಡಿ, ಆ್ಯಕ್ಟಿವ್ ಆಗಿ. ಇವಾಗ ಬಿಟ್ಬಿಡೋಣ, ಹೋಗಲಿ. ಹೋಗ್ತಾ ಇದೆ ನೋಡಿ. ಬೇಗ ಬೇಗ ಫ್ರೆಂಡ್, ಹೋಗಲಿ ಅದು ಬೇಗ. ಓಕೆ ಫ್ರೆಂಡ್, ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಹಾಗೆ ಎಲ್ಲರಿಗೂ ಬಾಯ್.